ಈಗ ಹೊಸ ಫಾರ್ಮರ್ಸ್ಗೆ ಎಫ್ ಒನ್ ಎಫ್ ಟು ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲ್ಲ. ಎಫ್ ಟು ಅಂತಾರೆ, ಎಫ್ ತ್ರೀ ಅಂತಾರೆ, ಎಫ್ ಫೋರ್ ಏನಿದು ಅಂತ ಗೊತ್ತಾಗಲ್ಲ. ಆಮೇಲೆ ಇನ್ನೂ ಕೆಲವು ಜನ ಎಫ್ ಒನ್ ಎಫ್ ಟು ಗೊತ್ತಿದ್ದವರಿಗೆ F three F four pure ಅಂದ್ಕೊಳ್ತಾರೆ. ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಲೋಕಲ್ ಬ್ರೀಡ್ ಯಾವುದು ಫೀಮೇಲ್ಗೆ ಫುಲ್ ಬ್ಲಡ್ Dorper ಮೇಲ್ ಅದರಲ್ಲಿ ಕ್ರಾಸ್ ಮಾಡಿದ್ರೆ ಹುಟ್ಟೋ ಮರಿನ ಎಫ್ ಒನ್ ಜನ್ರೇಷನ್ ಅಂತಾರೆ. ಅಂದರೆ ಎಫ್ ಒನ್ ಜನ್ರೇಷನ್ಗೆ ಫಿಫ್ಟಿ ಪರ್ಸೆಂಟ್ ಥಿಯರಿಟಿಕಲಿ ಆಗಿರ್ಬೋದು, fifty percent Dorper genetics pass ಆಗಿರುತ್ತೆ. ಅದನ್ನು ನಾವು ಎಫ್ ಒನ್ ಅಂತೀವಿ. ಆ ಹುಟ್ಟಿದ ಮರಿ ಯಾವುದಿದೆಯೋ ಅದರಲ್ಲಿ ಫೀಮೇಲ್ ಆಗಿದ್ದು ಅದು ದೊಡ್ಡದಾಗಿ ಅದು ಕ್ರಾಸ್ ಇನ್ನೊಂದು ಫುಲ್ ಬ್ಲಡ್ ಮೇಲ್ ಬೇರೆ ಮೇಲು ಸೇಮ್ ಇನ್ಬ್ರೀಡಿಂಗ್ ಆಗುತ್ತಲ್ಲ, ಬೇರೆ ಫೀಮೇಲಲ್ಲಿ ಬೇರೆ ಮೇಲಲ್ಲಿ ಆ female F one female cross ಆದರೆ ಹುಟ್ಟೋ ಮರಿನ ಎಫ್ ಟು ಅಂತಾರೆ. ಈ ಥರ ಹುಟ್ಟೋ ಮರಿ ದೊಡ್ಡದಾಗಿ ಬೇರೆ ಡಾರ್ಪರ್ಗೆ ಕ್ರಾಸ್ ಆಗಿ ಬಂದಿರೋ ಮರಿನ ನಾವು ಎಫ್ ಟು ಎಫ್ ತ್ರೀ ಅಂತ ಮಾಡ್ಕೊಂಡು ಹೋಗ್ತೀವಿ. ಈಗ ಫಸ್ಟ್ ನಾವು ಎಫ್ ಒನ್ ಅಂತಂದರೆ fifty percent, next F two ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಜೆನೆಟಿಕ್ಸ್ ಇರುತ್ತೆ ಅಂದ್ಕೊಳ್ತೀವಿ, ಎಫ್ ತ್ರೀ ಅಂದರೆ ಏಯ್ಟಿ ಸೆವೆನ್ ಪರ್ಸೆಂಟು, ಆಮೇಲೆ ನೈಂಟಿ ಪ್ಲಸ್ ಆ ಥರ ಹೋಗುತ್ತೆ. ಕೆಲವು ಜನಕ್ಕೆ ಸರ್ ನೈಂಟಿ ಪ್ಲಸ್ ಹೋದರೆ ಪ್ಯೂರ್ ಅಲ್ವಾ, ಅಂದರೆ ಎಫ್ ಫೋರ್ ಅಂದರೆ ಪ್ಯೂರ್ ಅಲ್ವಾ ಅಂತಾರೆ. ಇಲ್ಲ, ನಾವು ಎಫ್ ಫೋರ್ ಹೋಗಲಿ ಎಫ್ ಸಿಕ್ಸ್ ಹೋದರೆ ಎಫ್ ಸಿಕ್ಸ್ವರೆಗೆ ಹೋದರೆ it's ninety nine percent genetics pass ಆಗಿರುತ್ತೆ. ಬಟ್ ಆ ಲೋಕಲ್ ಬ್ರೀಡ್ಸ್ ಒನ್ ಪರ್ಸೆಂಟ್ ಇದೆಯಲ್ಲ, ಆ ಒನ್ ಪರ್ಸೆಂಟ್ ಇದ್ದು ಅದು ಪ್ಯೂರ್ ಆಗಲ್ಲ. ಸೊ ಹಂಗಾಗಿ full blood to full blood ಅಂದರೆ ಪ್ಯೂರ್ ಡಾರ್ಪರಿಂದ ಪ್ಯೂರ್ Dorper ಕ್ರಾಸ್ ಆಗಿ ಬಂದಿರೋ ಮರಿನ ನಾವು ಪ್ಯೂರ್ ಅಂತ ಫುಲ್ ಬ್ಲಡ್ ಅಂತ ಕರಿತೀವಿ.